Hi everyone, ಎಲ್ಲರಿಗೂ ನಮಸ್ಕಾರ. Kannada Jnana Bhandara YouTube ಚಾನಲ್ಗೆ ನಿಮಗೆ ಸ್ವಾಗತ. ನಾನು ನಿಮ್ಮ ವೇಣುಗೋಪಾಲ್. ಇವತ್ತಿನ ಈ ಸಂಚಿಕೆಯಲ್ಲಿ ನಾವು ನಿಮ್ಮ NCERT ಅಥವಾ ಸ್ಟೇಟ್ ಬುಕ್ಸಲ್ಲಿ ಅರ್ಥಮೆಟಿಕ್ ಪ್ರೋಗ್ರೆಷನ್ ಅಂತ ಒಂದು ಇಂಪಾರ್ಟೆಂಟ್ ಚಾಪ್ಟರ್ ಇದೆ ಕ್ಲಾಸ್ 10ನಲ್ಲಿ, 10ನೇ ಕ್ಲಾಸಲ್ಲಿ. ಸೊ ಆ ಪರ್ಟಿಕ್ಯುಲರ್ ಚಾಪ್ಟರ್ದು ಎಕ್ಸಸೈಸಸ್ ಸೆಟ್ 1 ಮತ್ತು ಸೆಟ್ 2 ನೋಡೋಣ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ಶುರು ಮಾಡೋಣ. ಸೊ ಇಲ್ಲಿ ನೋಡ್ತಿದ್ದೀರಲ್ಲ, ಇವತ್ತಿನ ಈ ಸಂಚಿಕೆಯಲ್ಲಿ ನಾವು ಈ ಎರಡು ಎಕ್ಸಸೈಸ್ದು set problems, problem set 1, problem set 2 ನೋಡೋಣ ಅರ್ಥಮೆಟಿಕ್ ಪ್ರೋಗ್ರೆಷನ್ದು. ಸೊ NCERT ಬುಕ್ಕಲ್ಲಿ ಇದು ಚಾಪ್ಟರ್ 5 ಆಗಿದೆ ಅರ್ಥಮೆಟಿಕ್ ಪ್ರೋಗ್ರೆಷನ್ನು. ಅದೇ ರೀತಿ ನಿಮ್ಮ ಸ್ಟೇಟ್ ಸಿಲೆಬಸ್ಸಲ್ಲಿ ಈ ಚಾಪ್ಟರ್ ಎಲ್ಲಿ ಬರುತ್ತೆ? ಫಸ್ಟ್ ಚಾಪ್ಟರನ್ನೇ ನಿಮ್ಮದು ಅರ್ಥಮೆಟಿಕ್ ಪ್ರೋಗ್ರೆಷನ್ ಬರುತ್ತೆ. So but the problems are exactly same. ಈ ಪರ್ಟಿಕ್ಯುಲರ್ ವಿಡಿಯೋನ even if you are a 10 student belongs to NCERT board ಇರ್ಬೋದು, CBSE board ಇರ್ಬೋದು, ICSE board ಇರ್ಬೋದು ಅಥವಾ ಸ್ಟೇಟ್ ಬೋರ್ಡ್ ಇರ್ಬೋದು, ಎಲ್ಲರೂ ಕೂಡ ರೆಫರ್ ಮಾಡ್ಬೋದು. At the same time, if any of you guys are preparing for higher competitive exams such as KPSC, UPSC exams, IBPS exams ಇರ್ಬೋದು, ಯಾವುದೇ ಬ್ಯಾಂಕಿಂಗ್ ಎಕ್ಸಾಮ್ಸ್ ಇರ್ಬೋದು ಅಥವಾ ಕ್ಲರಿಕಲ್ ಪೋಸ್ಟ್ ಇರ್ಬೋದು, ಅದರಲ್ಲೆಲ್ಲ ಕೂಡ ಆಪ್ಟಿಟ್ಯೂಡಲ್ಲಿ ಇದನ್ನು ಕೇಳೇ ಕೇಳ್ತಾರೆ. ಸೊ ಈ ಪರ್ಟಿಕ್ಯುಲರ್ ಟಾಪಿಕ್ಕು ತುಂಬ ಇಂಪಾರ್ಟೆಂಟ್. ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಈ ಪರ್ಟಿಕ್ಯುಲರ್ ಟೂ ಸೆಟ್ಸ್ದು ಪ್ರಾಬ್ಲಮ್ಸ್ನ ಹೇಗೆ ಸಾಲ್ವ್ ಮಾಡೋದು ಅಂತ ನೋಡೋಣ. So before that, let us understand the important formulas. Arithmetic ಪ್ರೋಗ್ರೆಷನ್ದು important formulas ನಾವು ಲಾಸ್ಟ್ ಸೆಷನಲ್ಲಿ ಏನೇನು ಕವರ್ ಮಾಡಿದ್ವಲ್ಲ ಓವರ್ವ್ಯೂಯಲ್ಲಿ, ಅದನ್ನು ಒಂದ್ಸರಿ ರೀಕ್ಯಾಪ್ ಮಾಡೋಣ. So general form of an arithmetic ಪ್ರೋಗ್ರೆಷನ್ನ ಯಾವ ರೀತಿ ಬರಿತೀವಿ ಅಂದರೆ A, A plus D, A plus 2D, A plus 3D. So A ಅಂದರೆ ಫಸ್ಟ್ ಟರ್ಮ್, ನೀವಿಲ್ಲಿ ನೋಡ್ಬೋದು, where A is a first term, D is a common difference. ಎರಡು ಟರ್ಮ್ ಮಧ್ಯೆ ಇರುವಂಥ ಡಿಫ್ರೆನ್ಸ್ನ ಕಾಮನ್ ಡಿಫ್ರೆನ್ಸ್ ಅಂತ ಕರಿತೀವಿ. ಸೊ ಅದೇ ರೀತಿ ಅದನ್ನು ಯೂಸ್ ಮಾಡ್ಕೊಂಡು ಜನರಲೈಸ್ ಫಾರ್ಮ್ನ A, A plus D, A plus 2D, A plus 3D ಅಂತ ಬರಿತೀವಿ. ಅದೇ ರೀತಿ m terms of an arithmetic ಪ್ರೋಗ್ರೆಷನ್ನ. So generalise form ನೋಡೋದಾದರೆ A of n is equal to A plus n minus 1 into D. ಈ ಫಾರ್ಮುಲಾ ಯೂಸ್ ಮಾಡಿಕೊಂಡು ಒಂದು nth ಟರ್ಮ್ನ ಫೈಂಡ್ ಔಟ್ ಮಾಡ್ಬೋದು. ಅದೇ ರೀತಿ sum of nth term in an AP. ನಿಮ್ಮ ಹತ್ರ ಒಂದು ಅರ್ಥಮೆಟಿಕ್ ಪ್ರೋಗ್ರೆಷನ್ ಕೊಡ್ತಾರೆ, ಆ ಪ್ರೋಗ್ರೆಷನ್ನ sum of all the nth term, ಮೊದಲಿನಿಂದ nth term ತನಕ ಇರೋವಂಥ ಎಲ್ಲ ನಂಬರ್ನ ಆ್ಯಡ್ ಮಾಡಿದ್ರೆ ಏನು ರಿಸಲ್ಟ್ ಬರುತ್ತೆ ಅಂತ ನೋಡೋದಾದರೆ ಈ ಪರ್ಟಿಕ್ಯುಲರ್ ಫಾರ್ಮುಲಾನ ಯೂಸ್ ಮಾಡ್ಬೋದು. S is equal to n by 2 into 2a plus n minus 1 into d. ಅದೇ ರೀತಿ sum of n terms in an AP, S of n is equal to n divided by 2. ನಿಮಗೆ ಫಸ್ಟ್ ಟರ್ಮ್ ಮತ್ತು ಲಾಸ್ಟ್ ಟರ್ಮ್ ಗೊತ್ತಿರುತ್ತೆ ಅಂತ ತಿಳ್ಕೊಳ್ಳಿ. ಅದು ಗೊತ್ತಿದ್ದಾಗ nth ಟರ್ಮ್ನ ಅಥವಾ ಸಮ್ ಆಫ್ ಫಸ್ಟ್ ಎನ್ ಟರ್ಮ್ನ ಫೈಂಡ್ ಔಟ್ ಮಾಡೋದಕ್ಕೆ ಈ formula it is exactly same, n by 2 into a plus l. A ಅಂದರೆ ಫಸ್ಟ್ ಟರ್ಮು, ಎಲ್ ಅಂದರೆ last term. Okay, arithmetic mean. Arithmetic mean ಅಂದರೆ ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರ a1, a2, a3, a4 ಅಂತ ಸೀಕ್ವೆನ್ಸ್ ಇದೆ ಅಂತ ತಿಳ್ಕೊಳ್ಳಿ. ಸೊ ಇದು arithmetic progression. There is an series of numbers which falls under AP. ಓಕೆನಾ? ಇದರಲ್ಲಿ ಅರ್ಥಮೆಟಿಕ್ ಮೀನ್ ಏನಂದರೆ ನಿಮಗೆ a1 ಮತ್ತು a3 ಗೊತ್ತಿದ್ರೆ a2 ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು. A1 plus A3 divided by 2. A2 ಅಂದರೆ ಏನು ಹೇಳಿ? A1 plus A3 divided by 2. ಅದೇ ರೀತಿ A2 ಮತ್ತು A4 ಗೊತ್ತಿದ್ರೆ A3ನ ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು. A3 is equal to A2 plus A4 divided by 2. ಗೊತ್ತಾಗ್ತಿದೆಯಲ್ಲ? Very simple arithmetic mean. So ಈ ಎಲ್ಲ ಫಾರ್ಮುಲಾಸಲ್ಲೂ ಎನ್ನ ಫಸ್ಟ್ ಟರ್ಮ್ನ ಎ ಅಂತ ರೆಪ್ರೆಸೆಂಟ್ ಮಾಡ್ತೀವಿ, ಕಾಮನ್ ಡಿಫ್ರೆನ್ಸ್ನ ಡಿ ಅಂತ ರೆಪ್ರೆಸೆಂಟ್ ಮಾಡ್ತೀವಿ, ಎನ್ ಟರ್ಮ್ನ ಎ ಆಫ್ ಎನ್ ಅಂತ ರೆಪ್ರೆಸೆಂಟ್ ಮಾಡ್ತೀವಿ. ಓಕೆ, ಅದೇ ರೀತಿ ಸಮ್ ಆಫ್ ಫಸ್ಟ್ ಎನ್ ಟರ್ಮ್ನ ಎಸ್ ಆಫ್ ಎನ್ ಅಂತ ಕೂಡ ರೆಪ್ರೆಸೆಂಟ್ ಮಾಡ್ತೀವಿ. ಸೊ ಬನ್ನಿ, ಇವತ್ತಿನ ಈ ಸಂಚಿಕೆಯಲ್ಲಿ ಕೊಟ್ಟಿರುವಂಥ ಎಕ್ಸಸೈಸ್ ಏನಿದೆಯಲ್ಲ ಅದನ್ನು ಸಾಲ್ವ್ ಮಾಡೋದು ಹೇಗೆ ಅಂತ ನೋಡೋಣ. ಸೊ ಇಲ್ಲೇನು ಕೊಟ್ಟಿದ್ದಾರೆ ಅಂದರೆ, in which of the following situation does the list of number involved make an arithmetic progression and why? So ಅವ್ರು ಏನು ಕೇಳಿದ್ದಾರೆ, ಇಲ್ಲೊಂದು ಸ್ಟೇಟ್ಮೆಂಟ್ಸ್ ಕೊಟ್ಟಿದ್ದಾರೆ, 4 ಸ್ಟೇಟ್ಮೆಂಟ್ಸ್ ಇದೆ. ಫಸ್ಟ್ ಸ್ಟೇಟ್ಮೆಂಟ್ನ ನೋಡ್ತಾ ಇದ್ದೀವಿ. ಈ ಸ್ಟೇಟ್ಮೆಂಟ್ಸ್ನ ನಾವು ಓದ್ಕೊಂಡು ಆ ನಂಬರ್ ಏನು ಜನ್ರೇಟ್ ಆಗುತ್ತಲ್ಲ ಅದನ್ನು ಬರ್ಕೋಬೇಕು ಸೀರೀಸ್ನ. ಆಮೇಲೆ ಆ ಸೀರೀಸು ಅರ್ಥಮೆಟಿಕ್ ಪ್ರೋಗ್ರೆಷನ್ ಆಗುತ್ತೋ ಇಲ್ವೋ ಅಂತ ನಾವು ಫೈಂಡ್ ಔಟ್ ಮಾಡಿ ಆ ಆನ್ಸರ್ನ ನಾವು ಬರಿಬೇಕಾಗುತ್ತೆ. ಸೊ 2 ಕಾಂಪೊನೆಂಟ್ಸ್ ಇನ್ವಾಲ್ವ್ ಆಗುತ್ತೆ. ಒಂದೇನು ಹೇಳಿ, ನಾವು ಸೀರೀಸ್ನ ಜನ್ರೇಟ್ ಮಾಡ್ಕೋಬೇಕು. ಆ ಸೀರೀಸ್ನ ಜನ್ರೇಟ್ ಮಾಡ್ಕೊಂಡಾದಮೇಲೆ ಕೊಟ್ಟಿರುವಂಥ ಸೀರೀಸ್ ಅಥವಾ ಜನ್ರೇಟ್ ಆಗಿರುವಂಥ ಸೀರೀಸು ಅರ್ಥಮೆಟಿಕ್ ಪ್ರೋಗ್ರೆಷನ್ ಕ್ಯಾಟಗರಿಗೆ ಫಾಲ್ಸ್ ಆಗುತ್ತೋ ಇಲ್ವೋ ಅಂತ ಅಂದ್ಬಿಟ್ಟು ನಾವು ಫೈಂಡ್ ಔಟ್ ಮಾಡಬೇಕಾಗುತ್ತೆ. Okay, very simple thing. So ನೀವಿಲ್ಲಿ ನೋಡಿದ್ರೆ ಸ್ಟೇಟ್ಮೆಂಟ್ನ, a taxi fare after each kilometre when fare is 15 for the first kilometre and 8 kilometre 8 rupees 8 for each additional kilometre. ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, taxi fare for the first kilometre, ಒಂದು ಟ್ಯಾಕ್ಸಿ ಅಥವಾ ಆಟೋದು ಬಾಡಿಗೆ ಫಸ್ಟ್ ಕಿಲೋಮೀಟರ್ಗೆ A1 is equal to 15 first ಕಿಲೋಮೀಟರ್ಗೆ. ಫಸ್ಟ್ ಕಿಲೋಮೀಟರ್ ಆದಮೇಲೆ ಸೆಕೆಂಡ್ ಕಿಲೋಮೀಟರ್, ತರ್ಡ್ ಕಿಲೋಮೀಟರ್ಗೆ ಏನಾಗುತ್ತೆ ಅಂದರೆ ಈ 15 ರೂಪಾಯಿಗೆ 8 ರೂಪಾಯಿ ಆ್ಯಡ್ ಆಗ್ತಾ ಹೋಗುತ್ತೆ, ಕಾಮನ್ ಡಿಫ್ರೆನ್ಸು ಡಿ ಆಗುತ್ತೆ. ಓಕೆನಾ? ಸೊ ನಾವಿವಾಗ ಸೀರೀಸ್ನ ಫೈಂಡ್ ಔಟ್ ಮಾಡಬೇಕು. ನಮಗೆ ಎ ಗೊತ್ತಿದೆ, ಫಸ್ಟ್ ಟರ್ಮು ಫಸ್ಟ್ ಕಿಲೋಮೀಟರ್ಗೆ 15 ಕಿಲೋಮೀಟರು, ಸೆಕೆಂಡ್ ಕಿಲೋಮೀಟರ್ಗೆ ಎಷ್ಟು, ತರ್ಡ್ ಕಿಲೋಮೀಟರ್ಗೆ ಎಷ್ಟು, ಫೋರ್ತ್ ಕಿಲೋಮೀಟರ್ಗೆ ಎಷ್ಟು ಅಂತ ಫೈಂಡ್ ಔಟ್ ಮಾಡಬೇಕು. ಎ ಆಫ್ ಎನ್ ನಿಮಗೆ ಗೊತ್ತಿದೆ, n term of an arithmetic progression is equal to A plus n minus 1 into D. So ಇವಾಗ ಎ ಆಫ್ 2 ಅಂದರೆ ಎ ಅಂದರೆ ಏನು ಹೇಳಿ, first term 15 plus 2 minus 1 ಏನಾಗುತ್ತೆ, 2 minus 1 into D. D ಏನಾಗುತ್ತೆ ಇಲ್ಲಿ 8 ಇದೆ, ಕರೆಕ್ಟಾ? 15 plus 1 into D which is 8. 15 plus 8 ಅಂದರೆ ಏನಾಗುತ್ತೆ, 15 ಪ್ಲಸ್ 8 23 ಆಗುತ್ತೆ. ಅದೇ ರೀತಿ ಎ ತ್ರೀನ ಫೈಂಡ್ ಔಟ್ ಮಾಡೋದಾದ್ರೆ 15 plus 3 minus 1 into 8, 15 plus 2 into 8, 15 plus 16 ಅಂದರೆ 31 ಆಗುತ್ತೆ. ಅದೇ ರೀತಿ A4 15 plus 3 into 8 ಆಗುತ್ತೆ, is equal to 15 plus Is equal to 39 ಆಗುತ್ತೆ. So series generated is 15 first term, ಅದಾದಮೇಲೆ 23, 31, 39. So this is an AP. This series is an AP. Arithmetic progression ಅಂತ ಯಾವ ಸೀರೀಸ್ನ ಕರಿತೀವಿ? ಬಿಟ್ವೀನ್ ಟೂ ನಂಬರ್ಸ್ ಏನಿರುತ್ತಲ್ಲ, ಅದು ಕಾಮನ್ ಡಿಫ್ರೆನ್ಸ್ ಡಿ ಇದ್ದರೆ ಅದನ್ನು ಅರ್ಥಮೆಟಿಕ್ ಪ್ರೋಗ್ರೆಷನ್ ಅಂತಲೇ ಕರೆಯೋದು. ಓಕೆ, ಈ ಪರ್ಟಿಕ್ಯುಲರ್ ಪ್ರಾಬ್ಲಮಲ್ಲಿ ಆಲ್ರೆಡಿ ಡಿ ನಮಗೆ 8 ಅಂತ ಕೊಟ್ಟಿದ್ದಾರೆ. ಇಮಿಡಿಯೇಟಾಗಿ ನಾವು ಇದು ಅರ್ಥಮೆಟಿಕ್ ಪ್ರೋಗ್ರೆಷನ್ ಅಂತ ಕೂಡ ಹೇಳ್ಬೋದು. ಸೊ ನೆಕ್ಸ್ಟ್ ಪ್ರಾಬ್ಲಮ್ ನೋಡೋದಾದರೆ, in which of the situation does list of following number involved makes an arithmetic progression and why? Again same second statement ನೋಡೋದಾದರೆ, amount of air present in a cylinder when a vacuum pump removes 1/4 of the air remaining in the cylinder at a time. ಓಕೆನಾ? ಏನು ಹೇಳ್ತಿದ್ದಾರೆ ಅಂದರೆ, ನಮ್ಮ ಹತ್ರ ಒಂದು ಸಿಲಿಂಡರ್ ಇದೆ. ಸಿಲಿಂಡರಲ್ಲಿ ಫಾರ್ ಎಕ್ಸಾಂಪಲ್ಲು ನಿಮ್ಗೆ ಗೊತ್ತಿದೆ, gas cylinder or any cylinder if you take, assume that ಆ ಸಿಲಿಂಡರ್ದು ವಾಲ್ಯೂಮ್ ವಿ ಅಂತ ಕನ್ಸಿಡರ್ ಮಾಡಿದ್ರೆ, every time amount of air present in the cylinder when a vacuum pump removes 1/4 of the air remaining in the cylinder at a time. So first time ಅದು ವಾಲ್ಯೂಮ್ನ ವಿ ಅಂತ ಕನ್ಸಿಡರ್ ಮಾಡಿ, ಎ ಆಫ್ 1 ಏನಾಗುತ್ತೆ ಅಂತ ಅಂದರೆ ವಿ ಇರುತ್ತೆ, ಕರೆಕ್ಟಾ? ಎ ಆಫ್ 2 ಏನಾಗುತ್ತೆ ಅಂದರೆ ಇದರಲ್ಲಿ ಏನಿದೆಯಲ್ಲ V minus 1 divided by 4 V ಆಗುತ್ತೆ. ಓಕೆ, ಅದೇ ರೀತಿ ಥರ್ಡ್ ಟೈಮ್ ಏನಾಗುತ್ತೆ ಅಂದರೆ ಎ ಟು ಏನಿರುತ್ತಲ್ಲ, A2 minus 1 by 4 of V ಆಗುತ್ತೆ, ಕರೆಕ್ಟಾ? ಕಾಮನ್ ಡಿಫ್ರೆನ್ಸ್ ಕೊಟ್ಟಿದ್ದಾರೆ ಅವರು, 1/4 of V, A is equal to V volume. ಓಕೆನಾ? ಸೊ ನಾವು ಇವಾಗ ವಿ ಬಂತು, ಈ ಫಾರ್ಮುಲಾನ ಸಾಲ್ವ್ ಮಾಡಿದ್ರೆ ಏನಾಗುತ್ತೆ? 3V by 4 ಆಗುತ್ತೆ. ಇದು 3V minus 4 minus 1 by 4 V ಆಗುತ್ತೆ. ಇದೇನಾಗುತ್ತೆ? 2 by 4 V ಆಗುತ್ತೆ. ಓಕೆ, ಅದೇ ರೀತಿ ಎ ಫೋರ್ನ ನಾವು A3 minus 1 by 4 V which is D, ಕರೆಕ್ಟಾ? ಸೊ ಎ ತ್ರೀ ಏನಾಗುತ್ತೆ? 2 by 4 V minus 1 by 4 V ಆದರೆ ಏನಾಗುತ್ತೆ? 1 by 4 V ಆಗುತ್ತೆ. ಸೊ ನೀವಿಲ್ಲಿ ನೋಡ್ಬೋದು, the series is V 1 by 4 V, sorry, 3 by 4 V, 2 by 4 V, 1 by 4 V and so on ಆಗುತ್ತೆ. ಸೊ ಕಾಮನ್ ಡಿಫ್ರೆನ್ಸ್ ಏನು ಹೇಳಿ? 1 by 4 V, correct ಅಲ್ವಾ? ಕಾಮನ್ ಡಿಫ್ರೆನ್ಸು ಪ್ರತಿಯೊಂದು ಟರ್ಮು, ಫಸ್ಟ್ ಟರ್ಮ್ ಮತ್ತು ಸೆಕೆಂಡ್ ಟರ್ಮ್, ಸೆಕೆಂಡ್ ಮತ್ತು ಥರ್ಡ್ ಟರ್ಮ್, ಥರ್ಡ್ ಮತ್ತು ಫೋರ್ತ್ ಟರ್ಮ್ ಕಾಮನ್ ಡಿಫ್ರೆನ್ಸು ಸೇಮೇ ಇದೆ. ಸೊ ಹಾಗಾಗಿ this series Is an arithmetic progression. ಗೊತ್ತಾಯ್ತಲ್ಲ? So moving on with the third statement. Third statement ನೋಡಿದರೆ, cost of digging a well after every meter of digging when it cost 150 for the first meter and raises by 50 for each subsequent meter. So ಇಲ್ಲೇನು ಕೊಟ್ಟಿದ್ದಾರೆ ಅಂದರೆ, ಒಂದು ಗುಂಡಿನ ಅಗಿಯೋದಕ್ಕೆ, ಫಸ್ಟ್ ಮೀಟರ್ನ ಅಗಿಯೋದಕ್ಕೆ 150 ರೂಪಾಯಿ ಅಂತ ಹೇಳಿದ್ದಾರೆ. ಫಸ್ಟ್ ಮೀಟರ್ ಅಂದರೆ A1 ಅಂತ ಕನ್ಸಿಡರ್ ಮಾಡೋಣ, which is nothing but A. First term is equal to 150 rupees for the first, and it raises by 50 rupees for subsequent meter. So second ಮೀಟರ್ನ ಅಗಿಯೋದಕ್ಕೆ ಏನಾಗುತ್ತೆ ಅಂದರೆ, A2 is equal to A1 plus D. D ಅಂದರೆ ಏನು ಹೇಳಿ? ಪ್ರತಿಯೊಂದು ಎಕ್ಸ್ಟ್ರಾ ಮೀಟರ್ನ ಅಗಿಯೋದಕ್ಕೆ 50 ರೂಪಾಯಿ ಅಂತ ಕೊಟ್ಟಿದ್ದಾರೆ. So A2 is equal to A1 plus D, correct ಅಲ್ವಾ ಜನರಲೈಸ್ಡ್ ಫಾರ್ಮಲ್ಲಿ? ಸೊ ಇವಾಗ ಏನಾಗುತ್ತೆ? 150 ಪ್ಲಸ್ 50. ಈ ಕಾಮನ್ ಡಿಫ್ರೆನ್ಸ್ ಕೊಟ್ಟ ತಕ್ಷಣವೇ ನೀವು ಹೇಳ್ಬೋದು ಈ particular series is an arithmetic series. ಮತ್ತು ನಿಮಗೆ ಸೀಕ್ವೆನ್ಸ್ ಬೇಕು ಅಂದರೆ A3 is equal to A2 plus D. ಏನಾಯ್ತು ಇದು? 200 ಅಲ್ವಾ? A2 200 plus 50, 250 ಆಗುತ್ತೆ. So first term 50, second term 200, 250, 300. The series 150, 200, 250 and so on is an arithmetic progression. Very simple, guys. ಗೊತ್ತಾಯ್ತಲ್ಲ? ಅದೇ ರೀತಿ let us move on and see the next statement. The amount of money in an account every year when rupees 10,000 is deposited at a compound interest. ಓಕೆನಾ? ಕಾಂಪೌಂಡ್ ಇಂಟ್ರೆಸ್ಟ್ ಅಂದ್ರೆ ಏನು ಹೇಳಿ? ಪ್ರತಿ ವರ್ಷ ಅಮೌಂಟ್ ಏನಿರುತ್ತಲ್ಲ, ಅದ್ರದ್ದು 1.8 times, 1.08 times ಆಗುತ್ತೆ. ಸೊ ನಾವೇನು ಫೈಂಡ್ ಔಟ್ ಮಾಡಬೇಕು? A1. A1 ಏನು ಹೇಳ್ರಿ? ಇಲ್ಲಿ ನಮ್ಮದು 10,000 ಡೆಪಾಸಿಟ್ ಇದೆ ಅಂತ ತಿಳ್ಕೊಳ್ಳಿ. A1, A2, A3, A4ನ find out ಮಾಡಬೇಕು. ಅಮೌಂಟ್ ಹೇಗಿರುತ್ತೆ? At the end of A1 thousand ಏನಿರುತ್ತಲ್ಲ, initial amount 10,000 into 1 plus 8% ಅಂದರೆ 8 ಡಿವೈಡೆಡ್ ಬೈ 100 ಆಗುತ್ತೆ, ಕರೆಕ್ಟಾ? ಇದಕ್ಕೇನಾಗುತ್ತೆ? 10,800 ಆಗುತ್ತೆ ಫಸ್ಟ್ ಇಯರ್. ಸೆಕೆಂಡ್ ಇಯರಿಗೆ ಏನಾಗುತ್ತೆ? 10,000 into 1 plus 8 divided by 100 square ಆಗುತ್ತೆ ಇದು, ಓಕೆನಾ? ಇಲ್ಲಾಂದರೆ ಈ 10,800ಗೆ ಈ 10,800 into 1 plus 8 by 100, because first year ಆದಮೇಲೆ ಸೆಕೆಂಡ್ ಇಯರ್ಗೆ ಇನಿಷಿಯಲ್ ಅಮೌಂಟ್ ಏನಿರುತ್ತೆ, 10,800 ಇರುತ್ತೆ. ಅದ್ರ ಮೇಲೆ 8% ಇಂಟ್ರೆಸ್ಟ್ ಆ್ಯಡ್ ಮಾಡ್ತಾ ಹೋಗ್ತಾರೆ ಬ್ಯಾಂಕ್ ಅವರು. ಸೊ ಹಾಗಾಗಿ this particular series, this series Is not an arithmetic progression. ಸೀರೀಸ್ನ ಬರೀರಿ ಅಂತ ಕೇಳಿದ್ರೆ ಅವರು ನೀವು 10,000 into 1.08 ಅಂತನಾರ ಬರ್ಕೋಬೋದು. First term, second term 10,000 into 1.08 whole square, third term is equal to 10,000 into 1.08 cube. ಇಲ್ಲಾಂದರೆ ಇದನ್ನು ಇನ್ನೊಂದು ರೀತಿ ಬರಿಬೋದು, 10,000 into 1 plus 8 divided by 100. ಅದೇ ರೀತಿ 10,000 1 plus 8 divided by 100 whole square, so on and so forth. This is not an AP. Clear, guys? Next ಇನ್ನೊಂದು ಸೆಟ್ಟುಲಿ ಫಾರ್ಮುಲಾಸ್ ಏನು ಕೊಟ್ಟಿದ್ದಾರೆ ಅಥವಾ ಏನು ಕೇಳ್ತಿದ್ದಾರೆ ಅಂದರೆ, you have to write first four terms of an arithmetic progression when the first term a and common difference is given. ಇದೆಲ್ಲದಕ್ಕೂ ಒಂದೇ ಫಾರ್ಮುಲಾ ಯೂಸ್ ಮಾಡಬೇಕು. ಯಾವ formula? A of n is equal to a plus n minus 1 into d ಆದ್ರೂ ಯೂಸ್ ಮಾಡ್ಬೋದು. ಇದು a of n is equal to a plus n minus 1 into d. The specific term, first term, second term already ಕೊಟ್ಟಿದ್ದಾರೆ, ಫಸ್ಟ್ ಟರ್ಮು ಮತ್ತು ಕಾಮನ್ ಡಿಫ್ರೆನ್ಸು. ಇದಾದ್ರೂ ಯೂಸ್ ಮಾಡ್ಬೋದು. ಇಲ್ಲ a comma a plus d comma a plus 2d comma a plus 3d ಇದಾದ್ರೂ ಯೂಸ್ ಮಾಡ್ಬೋದು. ಇದು ಫಸ್ಟ್ ಟರ್ಮು, ಇದು ಸೆಕೆಂಡ್ ಟರ್ಮು, ಇದು ಥರ್ಡ್ ಟರ್ಮು, ಇದು fourth term and so on, ಕರೆಕ್ಟಾ? ಸೊ ಈ ಫಾರ್ಮುಲಾನ ಈಸಿ ಇದ್ದರೆ ಇದನ್ನು ಯೂಸ್ ಮಾಡಿ, ಇದನ್ನಾದರೆ ಇದನ್ನು ಯೂಸ್ ಮಾಡಿ. ಸೊ ಎ ಪ್ಲಸ್ ಮತ್ತು ಡಿ ಕೊಟ್ಟಿದ್ದಾರೆ ಅಷ್ಟೇ. ಸೊ ಎರಡೂ ಒಂದೇ ಜನರಲೈಸ್ಡ್ ಫಾರ್ಮ್, ಓಕೆನಾ? So a of 1, a plus a plus d comma a plus 2d comma a plus 3d ಅಲ್ವಾ? ಸೊ ಏನು ಮಾಡ್ತೀರಾ? ಎ ಅಂದರೆ 10, ಎ ಪ್ಲಸ್ ಡಿ ಅಂದರೆ 10 ಪ್ಲಸ್ 10, ಇಲ್ಲಿ 10 plus 2 into 10, 10 plus 3 into 10, ಕರೆಕ್ಟಾ? ಸೊ ಏನಾಗುತ್ತೆ? 10 ಆಗುತ್ತೆ, ಇದು 20 ಆಗುತ್ತೆ, ಇದು 30 ಆಗುತ್ತೆ, ಇದು 40 ಆಗುತ್ತೆ. The arithmetic progression series is this ಅಂತ ಬರಿಬೋದು. Okay, they are asking us to find out first four terms, ಓಕೆನಾ? ಫಸ್ಟ್ ನಾಲ್ಕು ಟರ್ಮ್ನ ಫೈಂಡ್ ಔಟ್ ಮಾಡಿದ್ರೆ ಸಾಕು. ಅದೇ ರೀತಿ ಸೆಕೆಂಡ್ ಎಕ್ಸಾಂಪಲಲ್ಲಿ ಎ ಕೊಟ್ಟಿದ್ದಾರೆ, ಡಿ ಕೊಟ್ಟಿದ್ದಾರೆ. So same formula, AP is a comma a plus d comma a plus 2d comma a plus 3d, ಕರೆಕ್ಟಾ? ಸೊ ಎನ ಏನಂತ ಬರ್ಕೋದು? -2. ಇಲ್ಲಿ ಕಾಮನ್ ಡಿಫ್ರೆನ್ಸ್ ಡಿ ಅಂತ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಏನಾಗುತ್ತೆ? ಇದೆಲ್ಲ ಟರ್ಮ್ಸನ್ನು ಝೀರೋನೇ ಆಗುತ್ತೆ. -2 plus 0 minus comma -2 plus 0 -2 plus 0 ಆಗುತ್ತೆ. So the AP is -2 -2 -2 -2 ಆಗುತ್ತೆ. AP is -2 -2 -2 -2. ಅದೇ ರೀತಿ ಥರ್ಡ್ ಎಕ್ಸಾಂಪಲ್ ನೋಡೋದಾದರೆ, the first four terms of an AP when the first term a and the common difference d is given. So again same thing, the AP in general form.
General form can be written as A, A plus D, A plus 2D, comma A plus 3D, correct? So substitute value of A and D. A ಅಂದರೆ 4, 4 plus and minus 3, 4 plus 2 into minus 3, 4 plus 3 into minus 3, ಕರೆಕ್ಟಾ? ಸೊ 4 4 minus 3 ಆಗುತ್ತೆ, ಇದು 4 minus 6 ಆಗುತ್ತೆ, ಇದು 4 minus 9 ಆಗುತ್ತೆ. So solving those, 1 minus 2 minus 5. AP is this arithmetic progression. The first four terms is this. Got it, guys? Very simple. Last sum ಇವತ್ತಿನ ಸೆಷನ್ದು ನೋಡೋದಾದರೆ, first four terms of an AP. Now we have to find out common difference A and D ಕೊಟ್ಟಿದ್ದಾರೆ. Again, AP in common terms or generalized term can be written as A comma A plus D comma A plus 2D comma A plus 3D when we are aware of value of A and D. Substitute value of A is equal to minus 1 and D is equal to 1 divided by 2. So ಏನಾಗುತ್ತೆ? A ಅಂದರೆ minus 1 comma A ಅಂದರೆ again minus 1 plus 1 by 2 comma minus 1 plus 2 into 1 by 2 comma minus 1 into 3 into 1 divided by 2. So ಇದನ್ನು ಸಾಲ್ವ್ ಮಾಡಿದ್ರೆ ಮೈನಸ್ 1 ಆಗುತ್ತೆ, ಇದು ಮೈನಸ್ 1 ಬೈ 2 ಆಗುತ್ತೆ, comma 2 ones 2 ones ಆಗುತ್ತೆ, ಇದು 0 ಆಗುತ್ತೆ, ಕಮ ಇದು ಮೈನಸ್ 1 ಪ್ಲಸ್ 3 ಬೈ 2 ಇದೆ, minus 1 minus 1 by 2 0 comma 1 by 2 ಆಗುತ್ತೆ. So the APR first four terms of an AP is minus 1 minus 1 by 2 0 4 by 2. ಗೊತ್ತಾಯ್ತಲ್ಲ? So that's all, guys, with respect to today session. ಇವತ್ತಿನ ಈ ಸಂಚಿಕೆಯಲ್ಲಿ ನಾವು ನಿಮ್ಮ ಎಕ್ಸಸೈಸ್ದು ಸೆಟ್ 1 ಆ್ಯಂಡ್ ಸೆಟ್ 2 ಪ್ರಾಬ್ಲಮ್ಸ್ನ ಹೇಗೆ ಸಾಲ್ವ್ ಮಾಡೋದು ಅಂತ ಗೊತ್ತಾಯಿತು ಅನ್ಕೋತೀನಿ. ಹೋಪ್ಫುಲಿ ನಾವು ಮಾಡ್ತಿರುವಂಥ ವೀಡಿಯೋಸು ನಿಮಗೆ ಇಷ್ಟ ಆಗ್ತಿದೆ ಅನ್ಕೋತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಅಟ್ the same time ನಿಮಗೇನಾದ್ರೂ ಸ್ಪೆಸಿಫಿಕ್ ಟಾಪಿಕ್ ಬಗ್ಗೆ ವೀಡಿಯೋಸ್ ಬೇಕು ಅಂದರೆ ನನಗೆ ಈ ವಿಡಿಯೋ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಸೊ that ನಾನು ನಿಮಗೋಸ್ಕರ ಆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. Thank you so much, friends. ಧನ್ಯವಾದಗಳು.
Hope you like this video. To support us and our effort, you can scan this QR code and make a donation. Thank you.